ಮಣ್ಣಿನಡಿಯಲ್ಲಿ ಬಚ್ಚಿಟ್ಟ ಗಾಂಜಾ ಕಂಡು ಹಿಡಿದ ಕಾಪರ್. ಗಾಂಜಾ ದಾಸರಿಂದ ಬೆಚ್ಚಿ ಬಿದ್ದ ಕುಶಾಲನಗರ ವ್ಯಾಪ್ತಿಯಲ್ಲಿ ಗಾಂಜಾ ದಾಸರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯ ಬಸವನಹಳ್ಳಿ ಗ್ರಾಮದ ಸಮೀಪ ತೆಪ್ಪದ ಕಂಡಿ ಎಂಬಲ್ಲಿ ಅಕ್ರಮವಾಗಿ ಗಾಂಜಾವನ್ನು ಸಂಗ್ರಹಿಸಿಡಲು ಯತ್ನಿಸುತ್ತಿದ್ದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಪಿರಿಯಾಪಟ್ಟಣ ತಾಲೂಕು ದೊಡ್ಡ ಹೊಸೂರು ಗ್ರಾಮದ ನಿವಾಸಿ ಬಸವರಾಜ್ ಬಂಧಿತ ಆರೋಪಿಯಾಗಿದ್ದು, ಏಳ್ನೂರ ನಲವತ್ತೈದು ಗ್ರಾಂ ಗಾಂಜಾವನ್ನು ವಶಕ್ಕೆ ಪಡೆಯಲಾಗಿದೆ. ಪೊಲೀಸರ ವಿಚಾರಣೆ ವೇಳೆ ತನ್ನ ಸಂಪರ್ಕ ಜಾಲದ ಬಗ್ಗೆ ಬಾಯಿ ಬಿಟ್ಟಿರುವ ಆರೋಪಿ ಪ್ರಭಾವಿಗಳ ಹೆಸರನ್ನು ಕೂಡ ಹೇಳಿದ್ದಾನೆ. ಪಿರಿಯಾಪಟ್ಟಣ ತಾಲೂಕು ದೊಡ್ಡ ಹೊಸೂರು ಗ್ರಾಮದಲ್ಲಿರುವ ಮನೆಯ ಶೌಚಾಲಯದ ಹಿಂಭಾಗದಲ್ಲಿ ಮಣ್ಣಿನ ಅಡಿಯಲ್ಲಿ ಬಚ್ಚಿಟ್ಟಿದ್ದ ಗಾಂಜಾವನ್ನ ಜಿಲ್ಲಾ ಪೊಲೀಸ್ ಘಟಕದಲ್ಲಿ ಮಾದಕ ದ್ರವ್ಯ ಪತ್ತೆ ಪರಿಣಿತಿ ಹೊಂದಿರುವ ಶ್ವಾನ್ ಕಾಪರ್ ಮತ್ತೆ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದೆ. ಕಾಪರ್ ಅನ್ನೋ ಶ್ವಾನದ ತರಬೇತುದಾರ Manomohan, B P Somwarpet D Y S P R V Gangadharappa, Kushalnagar ವೃತ್ತದ C P I Rajesh K, P S I Mohan Raju ಸಿಬ್ಬಂದಿಗಳ ಕಾರ್ಯಕ್ಷಮತೆಯನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅಭಿನಂದಿಸಿದ್ದಾರೆ.
ಹೋಗ್ತೀವಿ ಸರ್.
ಮಣ್ಣು ಮಣ್ಣು ತೆಗಿಬೇಕು. ಬರಲ್ಲ, ಮಣ್ಣು ಫುಲ್ಲು ಸುತ್ತ ಬಿಟ್ಬಿಟ್ಟು ನೀರು ಹಾಕ್ಬಿಟ್ಟು.
ಆರ ಇದೆಯಾ?
ಕೆಳಗಡೆ ಉಂಟಾ?
ಇದು
ಸರ್, ಕೆಳಗಡೆ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು.
ಅಕ್ಕ ಬಾ ಸರ್.
ಇಡು ಸೈಡ್ ಕೆಳಗಿಡು. ಮೆಲ್ಲೆ ಮೆಲ್ಲೆ ತೆಗಿ. ತೆಗಿ, ಕೆಳಗಿಡಪ್ಪ.
ನೋಡಿ.
ಮೆಲ್ಲೆ ಮೆಲ್ಲೆ ಯೂಸ್ ಮಾಡಂತ.
ಮಾಡ್ಕೊ.
ಹಿಂಗೆ ಎತ್ಕೊಂಡಿಲ್ಲ ಅಂದ್ರೆ ನೀರೇನಿದು ಒಳಗಡೆ ಏನಿದು?
ಇದು
ಅದು ನೀರಲ್ಲ, ವಾಟರ್ ಟ್ಯಾಂಕ್ ಅಲ್ಲ.